ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಈಗ ನಾನು ಹೊಸದಾಗಿ ಯುಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ಅಂತ ಹೇಳಿದ್ದೀನಲ್ಲ. ಮುಂಚೆ ಎಲ್ಲ ಇನ್ನೊಂದು ಚಾನಲ್ ಓಪನ್ ಮಾಡಿದ್ದೆ, ಅದು ಸ್ವಲ್ಪ ಕೈ ಕೊಡ್ತು. ಮತ್ತು ಇದೊಂದು ಚಾನಲ್ ಯಾಕೆ ಓಪನ್ ಮಾಡಿದ್ದು ಅಂತಂದರೆ, ನನಗೆ ಯುಟ್ಯೂಬ್ ಚಾನಲಿಂದ ಸ್ವಲ್ಪ ಸಪ್ ಸಹಾಯ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಯುಟ್ಯೂಬ್ ಚಾನಲ್ ಓಪನ್ ಮಾಡಿದೆ. ಮುಂಚೆ ಎಲ್ಲ ಮದುವೆ ಆಗಿದ್ದ ಮುಂಚೆ ಎಲ್ಲ ನಾನು ಸ್ವಲ್ಪ ಕೆಲ್ಸಕ್ಕೆ ಹೋಗ್ತಿದ್ದೆ, ಹೇಗೋ ನನ್ನ ಜೀವನ ನಡೀತಾ ಇತ್ತು. ಈಗ ನಾನು ಮದುವೆ ಆಗಿ ಬಂದ ಮೇಲೆ ಸ್ವಲ್ಪ ನಮ್ಮ ಯಜಮಾನ್ರ ಸಂಪಾದನೆ, ಒಬ್ಬ ಅವರು ಒಬ್ಬರದೇ ಸಂಪಾದನೆ, ನಾನು ಮನೆಯಲ್ಲೇ ಎಲ್ಲೂ ಹೋಗಲ್ಲ, ಮನೆಯಲ್ಲೇ ಇರೋದ್ರಿಂದ ಸ್ವಲ್ಪ ಖರ್ಚು ಇದ್ದೇ ಇರುತ್ತೆ. ಮತ್ತು ಹೇಳಬೇಕು ಅಂತಂದರೆ ನನಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆನೂ ಸಹ ಆಗಿತ್ತು. ಹಂಗಾಗಿ ನನಗೆ ಸ್ವಲ್ಪ ನನ್ನದೇ ಸ್ವಲ್ಪ ಖರ್ಚು ಜಾಸ್ತಿ ಇರುತ್ತೆ. ಹಾಸ್ಪಿಟ್ಲು ಅದು ಇದು ಅಂತ ಓಡಾಡ್ಕೊಂಡಿದ್ರೆ ಖರ್ಚು ಜಾಸ್ತಿ ಆಗುತ್ತೆ. ಅದಕ್ಕೆ ನಾನು ಈ ಯುಟ್ಯೂಬ್ ಚಾನಲ್ ಒಂದು ಓಪನ್ ಮಾಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ನನ್ನನ್ನು ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ, ನನ್ನನ್ನು ಬೆಳೆಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿತ್ತಲ್ಲ, ಸ್ವಲ್ಪ ಇವಾಗ ಸ್ವಲ್ಪ ಪರವಾಗಿಲ್ಲ ಫ್ರೆಂಡ್ಸ್, ಆದರೆ ಇನ್ನೂ ಮಾತಾಡೋಕ್ಕಾಗಲ್ಲ, ಸ್ವಲ್ಪ ಗಂಟೆಲ್ಲ ಕರೆ ಥರ ಥರ ಅನಿಸುತ್ತೆ. ಅದಕ್ಕೆ ಇವತ್ತಿನ ವಿಡಿಯೋನಲ್ಲಿ ನನ್ನ ಈ ಯೂಟ್ಯೂಬ್ದು ಸ್ವಲ್ಪ, ಅಂದರೆ ನಾನು ಯಾಕೆ ಯೂಟ್ಯೂಬ್ ಓಪನ್ ಮಾಡಿದ್ದೀನಿ ಅನ್ನೋದು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಯುಟ್ಯೂಬ್ ಚಾನಲ್ ಓಪನ್ ಮಾಡೋ ಉದ್ದೇಶ ಇಷ್ಟೇ, ಪ್ರತಿಯೊಬ್ಬರಿಗೂ ಅಷ್ಟೇ, ಅವರು ಏನಾದರೂ ಒಂದು ಕೆಲ್ಸಕ್ಕೆ ಹೋಗಬೇಕು, ಅವ್ರ ಸಂಪಾದನೆ ಅವರೇ ಮಾಡ್ಕೊಬೇಕು ಅಂತ ಆಸೆ ಪಡ್ತಾರೆ ಎಂಥವ್ರು ಅಷ್ಟೇ. ಹಾಗೆ ನಾನು ಸಹ, ನಾನು ಮುಂಚೆ ಎಲ್ಲ ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ದೆ. ನಾನು ಗಾರ್ಮೆಂಟ್ಸ್ಗೆ ಹೋಗಿ ನಾನು ಆವಾಗ ನಾನು ಗಾರ್ಮೆಂಟ್ಸ್ ಸ್ಟಾರ್ಟಿಂಗಲ್ಲಿ ಸೇರಿರೋ ಗಾರ್ಮೆಂಟ್ಸ್ ಬಂದು ಒಂದು ಹದಿನಾರು ಹದಿನೇಳು ವರ್ಷ ಇರ್ಬೋದು ನನಗೆ ನಾನು ನಾನು ಗಾರ್ಮೆಂಟ್ಸ್ಗೆ ಸೇರೋವಾಗ. ಆಗ ಆವಾಗಿಂದ ಇನ್ನು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿವರೆಗೂ ನಾನು ಗಾರ್ಮೆಂಟ್ಸ್ ಜರ್ನಿ ಮುಂದುವರೆದಿದೆ ನನಗೆ. ಎಲ್ಲಿ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿನಲ್ಲಿ ನನಗೆ ಸ್ಟಾಪ್ ಆಯಿತು ಗಾರ್ಮೆಂಟ್ಸು. ಅಲ್ಲಿಂದ ಆಚೆ ನಾನು ಗಾರ್ಮೆಂಟ್ಸ್ಗೆ ಹೋಗಿಲ್ಲ. ಅಷ್ಟೊತ್ತಿಗೆ ನನಗೆ ಮದುವೆ ಆಗಿ ನಾನು ಗಂಡನ ಮನೆಗೆ ಬಂದುಬಿಟ್ಟೆ. ಇವಾಗ ನಾನು ಗಂಡನ ಮನೆಗೆ ಬಂದಾದಮೇಲೆ ನಾನು ನಮ್ಮ ನಮ್ಮ ಯಜಮಾನ್ರು ಎಲ್ಲೂ ಕೆಲ್ಸಕ್ಕೆ ಕಳಿಸ್ಲಿಲ್ಲ. ಉದ್ದೇಶ ಏನು ಅಂತಂದರೆ, ನನಗೆ ಬೇಡ, ಇಷ್ಟು ವರ್ಷ ಸಂಪಾದನೆ ಮಾಡಿದ್ಯಾ, ಒಂದು ಪರವಾಗಿಲ್ಲ, ನಮ್ಗೆ ಸ್ವಲ್ಪ ಬಡಸ್ತಾನ ಇದ್ದರೂ ಪರವಾಗಿಲ್ಲ, ಹೆಂಗೋ ಜೀವನ ನಡೀತಿದೆ, ನೀನು ಕೆಲ್ಸಕ್ಕೆ ಹೋಗಬೇಡ ಅಂತ ಸುಮ್ಮನೆ ಆದರು. ಅಂದರೆ ಕೆಲ್ಸಕ್ಕೆ ಕಳಿಸಿಲ್ಲ. ಮತ್ತು ಇನ್ನೂ ಒಂದು ಏನಂದರೆ, ನಾನು ಸ್ವಲ್ಪ ಹ್ಯಾಂಡಿಕ್ಯಾಪ್ಟ್ ಆಗಿರೋದ್ರಿಂದ ನಮ್ಮ ಯಜಮಾನ್ರಿಗೆ ನಾನು ಹೊರಗಡೆ ಹೋಗಿ ಸಂಪಾದನೆ ಮಾಡೋದು, ಹೊರಗಡೆ ಎಲ್ಲೂ ಹೋಗೋದು ಇಷ್ಟ ಇಲ್ಲ. ಮತ್ತು ನನಗಿಲ್ಲಿ ತೋಟದ ಕೆಲಸ, ನಮ್ಮದು ಹಳ್ಳಿ ಅಲ್ವಾ, ಇಲ್ಲಿ ಜಾಸ್ತಿ ಹೋಗ್ಬೇಕಂದ್ರೆ ತೋಟದ ಕೆಲಸ ಇದೆಲ್ಲ ಮಾಡಬೇಕು. ನನಗೆ ತೋಟದ ಕೆಲಸ ಎಲ್ಲ ಬರೋದಿಲ್ಲ, ಅದ್ರ ಬಗ್ಗೆನೂ ನನಗೆ ಗೊತ್ತಿಲ್ಲ.
ತೋಟದ ಕೆಲಸದ ಬಗ್ಗೆ. ಹಂಗಾಗಿ ನಾನು ತೋಟದ ಕೆಲಸಗಳಿಗೆಲ್ಲ ನಾನು ಹೋಗೋದಿಲ್ಲ. ಮತ್ತು ಗಾರ್ಮೆಂಟ್ಸ್ಗೆ ಹೋಗಬೇಕು ಅಂದರೆ ಇಲ್ಲಿ ಸದ್ಯಕ್ಕೆ ನಮ್ಮ ಊರ ಹತ್ರದಲ್ಲೇ ಯಾವುದೋ ಯಾವುದೇ ರೀತಿ ಗಾರ್ಮೆಂಟ್ಸ್ ಇಲ್ಲ ಹೋಗಬೇಕು ಅಂತಂದರೆ. ಹಾಗೂ ಮಾಡಿ ನಾವು ಹೋಗ್ಬೇಕಂದ್ರೆ ಸರ್ಜಾಪುರದಿಂದ ಒಂದು ಸ್ವಲ್ಪ ಆ ಕಡೆ ಹೋಗಬೇಕು. ಆದರೆ ನಮ್ಮ ಮನೆಯಲ್ಲಿ ಬೇಡ ಬೇಡವೇ ಬೇಡ, ನೀನು ಗಾರ್ಮೆಂಟ್ಸ್ಗೆ ಹೋಗಬೇಡ, ನಿನ್ಗೆ ಅದು ಆಗಲ್ಲ, ಇಷ್ಟು ವರ್ಷ ಸಂಪಾದನೆ ಮಾಡಿದ್ಯಾ ಸಾಕು ಬಿಡು, ಮನೆಯಲ್ಲೇ ಇರು ಅಂತಾರೆ. ಅವರು ಮನೆಯಲ್ಲೇ ಇರು ಅಂತ ಹೇಳ್ತಾರೆ. ಆದರೆ ಆದರೆ ಮನೆಯಲ್ಲೇ ಇರೋದು ಏನೋ ಸರಿ, ಓಕೆ ಫ್ರೆಂಡ್ಸ್. ಆದರೆ ನಮಗೂ ನಮ್ಮದೇ ಆದ ಒಂದು ಖರ್ಚು ಅನ್ನೋದು ಇರುತ್ತಲ್ವ. ಎಷ್ಟೇ ಆ ಗಂಡಸು ಸಂಪಾದನೆ ಮಾಡಿ ಅವರು ಸಂಪಾದನೆ ಮಾಡೋದು ನಮಗೆ ಮನೆಗೆ ಖರ್ಚಿಗೆ ಬೇಕೇ ಬೇಕಾಗುತ್ತೆ. ಪ್ರತಿಯೊಂದಕ್ಕೂ ಒಂದು ಹೆಂಗಸು ಕೈ ಎತ್ತೋದಕ್ಕಾಗಲ್ಲ ಗಂಡಸ ಹತ್ರ. ಹೇಳ್ಬೇಕು ಅಂದರೆ ನಮ್ಮ ಯಜಮಾನ್ರು ಕೂಲಿ ಕೆಲಸಕ್ಕೆ ಹೋಗೋದು, ಅವರು ತೋಟದ ಕೆಲಸಕ್ಕೇ, ಅವರು ದಿನದ ಕೂಲಿ ಸಂಪಾದನೆಗೆ ಹೋಗೋದು. ಒಂದು ದಿವಸಕ್ಕೆ ಏಳ್ನೂರೈವತ್ತು ರೂಪಾಯಿ ದಿನದ ಕೂಲಿ ಇಲ್ಲಿ ಈ ಕಡೆ ಎಲ್ಲ ನಮ್ಮ ಕಡೆ. ಇನ್ನು ನಮಗೆ ಸ್ವಲ್ಪ ಸಾಲ ಸ್ವಲ್ಪ ಇದೆ, ಮನೆ ಆಲ್ಟ್ರೇಷನ್ ಎಲ್ಲ ಮಾಡ್ಕೊಂಡಿರೋ ಸ್ವಲ್ಪ ಸಾಲ ಇದೆ, ಮತ್ತು ಸಂಘ ಇದೆಲ್ಲ ಸ್ವಲ್ಪ, ಮತ್ತು ನನ್ನ ಆರೋಗ್ಯದ ಸಮಸ್ಯೆ, ಮನೆ ಖರ್ಚು ಇದೆಲ್ಲ ಹೋಗಿ ನಮಗೆ ತಿಂಗಳಿಗೆ ಏನು ಒಂದು ರೂಪಾಯಿ ಏನು ಲಾಭ ಏನು ಇರೋದಿಲ್ಲ, ಎಲ್ಲ ಅಲ್ಲಿಂದ ಅಲ್ಲಿಗೆ ಇದೋಗುತ್ತೆ. ಸೇವಿಂಗ್ ಅಂತ ನೋಡೋಕೆ ಹೋದರೆ ಸೇವಿಂಗ್ ಯಾವುದೇ ರೀತಿ ನಾನೇನು ಸೇವಿಂಗ್ ಏನು ಮಾಡ್ಕೊತಾ ಇಲ್ಲ. ಸೇವಿಂಗ್ ಸೇವಿಂಗ್ ಅಂತ ಹೇಳೋಕೆ ಹೋದರೆ ನಮ್ಗೆ ಈ ಸಂಘಕ್ಕೆ ಮತ್ತು ಸಾಲ ಇದೇ ಮನೆ ಖರ್ಚು ಇಲ್ಲಿಗೆ ಸರಿ ಹೋಗುತ್ತೆ. ಅವ್ರಿಗೆ ಬರೋ ಸಂಪಾದನೆ ಏನೊಂದು ಇಪ್ಪತ್ತು ಸಾವಿರ ಏನು ಬರೋದಿಲ್ಲ ಫ್ರೆಂಡ್ಸ್. ಬಂದರೆ ಒಂದು ಒಂದು ಹತ್ತು ಸಾವಿರ ಇಲ್ಲಾಂದರೆ ಒಂದು ಹದಿಮೂರು ಸಾವಿರದೊಳಗಡೆನೆ ಬರುತ್ತೆ ತಿಂಗಳಿಗೆ. ದಿನದ ಕೂಲಿ ಅಲ್ವಾ, ವಾರಕ್ಕೊಂದು ಸರಿ ತೊಗೊಂಬರ್ತಾರೆ. ಅದಕ್ಕೆ ನಾನು ಏನಾದರೂ ಸ್ವಲ್ಪ ಮಾಡೋಣ, ಅವ್ರ ಜೊತೆಗೆ ನಾನು ಸ್ವಲ್ಪ ಕೈ ಜೋಡಿಸೋಣ. ಅವರು ಸಹ ಬೇಡ ಅಂತ ಹೇಳ್ತಾರೆ, ನನ್ನ ಪರಿಸ್ಥಿತಿ ಹಿಂಗಿದೆಯಲ್ಲ ಅವರು ಬೇಡ ಅಂತ ಹೇಳ್ತಾರೆ. ಇನ್ನು ನಾನು ಮನೇಲೇ ಕೂತ್ಕೊಂಡು ಏನು ಮಾಡೋದಕ್ಕಾಗುತ್ತೆ? ಟೈಲರು ಮಾಡೋಣ ಅಂತಂದರೆ ಟೈಲರಿಂಗ್ ಕ್ಲಾಸ್ ಅಂದರೆ ನನಗೆ ಓವರ್ ಹೀಟು, ಮತ್ತು ಇನ್ನೂ ಒಂದು ಒಂದು ಕಾಲಲ್ಲೇ ಪ್ರೆಸ್ ಮಾಡಬೇಕು. ಹಂಗಾಗಿ ಅವರು ಇವಾಗಲೇ ನಿನ್ಗೆ ಇಷ್ಟು ಪ್ರಾಬ್ಲಮ್ ಇದೆ, ಇನ್ನು ಟೈಲರಿಂಗ್ ಮಿಷಿನ್ ಮೇಲೆ ಕೂತ್ಕೊಂಡ್ರೆ ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ, ಬೇಡ ಅಂತ ಹೇಳಿಬಿಟ್ರು. ಸರಿ, ಈಗ ಇನ್ನೇನು ಮಾಡೋಕ್ಕೂ ಆಗಲ್ಲ ಅಂತ ಅಂದ್ಬಿಟ್ಟು, ಸರಿ ಏನು ಮಾಡೋದಕ್ಕೂ ಆಗಲ್ಲ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿದೆ ನಾನು. ಆಮೇಲೆ ನಾನು ಸುಮಾರು ವೀಡಿಯೋಸ್ಗಳೆಲ್ಲ ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ. ನನಗೆ ಮಾ ಯೂಟ್ಯೂಬ್ ಮಾಡಬೇಕು ಅನ್ನೋ ಆಸೆನೂ ಇರಲಿಲ್ಲ, ಅದರ ಐಡಿಯಾನೂ ಸಹ ನನಗಿರಲಿಲ್ಲ. ಆಮೇಲೆ ತುಂಬ ಜನರದ್ದು ಯೂಟ್ಯೂಬು ಎಲ್ಲ ನೋಡ್ತಾ ಇದ್ದೆ ನಾನು. ನಾನು ಫಸ್ಟು ನೋಡಿದ್ದು ಯೂಟ್ಯೂಬ್ ಅಂತಂದರೆ ರೆಸಿಪಿಗಳು ನೋಡ್ತಾ ಇದ್ದೆ. ರೆಸಿಪಿಗಳು ಇವರು ನಾವೆಲ್ಲ ಮಾಡಬೇಕು ಮಾಡಬಹುದು ಅಂತ ನನಗೆ ಅನಿಸಿರಲಿಲ್ಲ. ನಾನು ಫಸ್ಟ್ ಒಂದು ಯೂಟ್ಯೂಬು ನೋಡಿದೆ. ಅವ್ರದ್ದು ಬಂದು ಎರಡು ಚಾನಲ್ ಹೆಸರು ಮರ್ತ್ಬಿಟ್ಟಿದ್ದೀನಿ. ಹುಡುಕಿದೆ ನಾನು ಯೂಟ್ಯೂಬಲ್ಲಿ, ನಂಗೆ ಆ ಹೆಸರು ಸಿಕ್ಕ ಚಾನಲ್ ಹೆಸರು ಸಿಕ್ಕಿಲ್ಲ, ಮತ್ತು ಆ ವಿಡಿಯೋಸು ಸಿಕ್ಕಿಲ್ಲ ಅಂತ. ಫಸ್ಟು ಅಶ್ವಿನಿ ಬೆಣ್ಣೆನಗರಿ ಚಾನಲ್ಲು ಅದೊಂದು ನೋಡ್ತಾ ಇದ್ದೆ. ಆಗ ನನಗೆ ಆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಗೊತ್ತಿಲ್ಲ, ಕಮೆಂಟ್ ಹಾಕೋದು ಗೊತ್ತಿಲ್ಲ, ಲೈಕ್ ಕೊಡೋದು ಗೊತ್ತಿಲ್ಲ ನನಗೆ. ಅವ್ರು ಮಾಡ್ತಾ ಇರೋದನ್ನೆಲ್ಲ ನೋಡ್ತಿದ್ದೆ. ಅದು ಅದ್ರ ಹಿಂದೆನೇ ಇನ್ನೂ ಒಂದು ಶಾರದಾ ಸಿಂಪಲ್ ಲೈಫ್ ಅಂತ ಒಂದು ಬರ್ತಾ ಇತ್ತು, ಅವ್ರದ್ದು ಸಹ ನೋಡ್ತಾ ಇದ್ದೆ. ಅವರೂ ಈಗ ಯೂಟ್ಯೂಬರು, ಅವರು ನನಗೆ ಈಗ ಪರಿಚಯ ಆಗಿದ್ದಾರೆ. ಅವ್ರದ್ದು ಸಹ ನಾನು ನೋಡಿಕೊಂಡು, ಹೌದಾ ಇವರೆಲ್ಲ ಮಾಡ್ತಿದ್ದಾರೆ, ಈ ಥರ ಎಲ್ಲ ಮಾಡ್ತಿದ್ದಾರೆ, ಹೆಂಗೆ ಮಾಡ್ಬೋದು, ಇವರೆಲ್ಲ ದೊಡ್ಡ ದೊಡ್ಡ ಸ್ಟಾರ್ ಇರ್ಬೋದು ಅಂತ ಏನೇನೋ ನನಗೆ ನಾನೇ ಅಂದ್ಕೊತಿದ್ದೆ. ಆಗ ನನಗನ್ನಿಸ್ತು, ದಿನೇ ದಿನೇ ಕಳೀತಾ ಕಳೀತಾ ನನಗೂ ಅನಿಸ್ತಾ ಇತ್ತು, ನಾನು ಯಾಕೆ ಮಾಡಬಾರ್ದು ಅಂತ, ಯೂಟ್ಯೂಬ್ ಮಾಡಬಾರ್ದು ಅಂತ ಯೋಚನೆ ಮಾಡಿದೆ. ಆಗ ನನ್ನ ಫ್ರೆಂಡಿಗೊಬ್ರಿಗೆ ಹೇಳಿದೆ, ಈ ಥರ ಮಾಡ್ಬೋದಾ ಅಂತ. ಆಗ ಅವರು ಹೇಳಿದ್ರು, ಹೌದು ಮಾಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು ಅಂತ. ನಾನು ಅಂದ್ಕೊಂಡಿದ್ದೆ ಇದನ್ನ ನಾವೆಲ್ಲ ಮಾಡೋದಕ್ಕಾಗಲ್ಲ, ಏನಾದರೂ ಒಂದು ಸ ಈ ಫಿಲಮ್ಗಳಲ್ಲಿ ಹೀರೋ ಹೀರೋಯಿನ್ಗಳೆಲ್ಲ ಮಾಡ್ತಾರಲ್ಲ ಆ ಥರ ಮಾಡಿ ಮಾಡಬಹುದೇನೋ ಅಂತ ಅಂದ್ಕೊಂಡು ಅಂದ್ಕೊಂಡಿದ್ದೆ ನಾನು. ಆಮೇಲೆ ಗೊತ್ತಾಯಿತು ನಾವು ಮಾಡ್ಬೋದು ಅಂತ. ನಾನು ಈಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೆ. ಫಸ್ಟ್ ಒಂದು ಚಾನಲ್ ಓಪನ್ ಮಾಡಿದೆ. ಆ ಚಾನಲ್ಲು ಕೈ ಕೊಡ್ತು ಫ್ರೆಂಡ್ಸ್. ಅದು ಅಂತಂದರೆ ಒಂದು ವರ್ಷ ನಾನು ಮಾಡ್ಕೊಂಡಿರೋದು ತಪ್ಪು, ಅದು ಒಂದು ವರ್ಷ ಗ್ಯಾಪ್ ಕೊಟ್ಬಿಟ್ಟಿದ್ದೆ ಅದಕ್ಕೆ, ಹುಷಾರಿಲ್ಲ ಅಂತಂದ್ಬಿಟ್ಟು. ಹಂಗಾಗಿ ಅದು ಸ್ಟಾಪ್ ಆಯಿತು. ಮತ್ತು ಅದಕ್ಕೆ ನಿಜ ಹೇಳ್ಬೇಕಂದ್ರೆ ಯೂಟ್ಯೂಬ್ ಬರಬೇಕಂದ್ರೆ ಯಾವ್ದನ್ನ ಸಪೋರ್ಟ್ ಇರಬೇಕಂದ್ರೆ ಇರಬೇಕು, ಇಲ್ಲಾಂದರೆ ಲಕ್ ಇರಬೇಕು, ಈ ಅದೃಷ್ಟ ಅನ್ನೋದು ಇರಬೇಕು. ಎರಡೂ ಇಲ್ಲ ಅಂತಂದರೆ ನಿಜವಾಗ್ಲೂ ಯೂಟ್ಯೂಬಲ್ಲಿ ಬೆಳೆಯೋದು ತುಂಬಾ ಕಷ್ಟ ಆಗುತ್ತೆ. ನಾನು ಒಳ್ಳೊಳ್ಳೆ ಕಂಟೆಂಟನ್ನು ಹಾಕಿದ್ದೀನಿ, ಬೇಕಾದರೆ ಆ ವಿಡಿಯೋಸಲ್ಲಿ ನೋಡ್ಬೋದು. ಎಲ್ಲರೂ ಹೇಳಿದರೆ ನಿಮ್ಮ ವಿಡಿಯೋಸ್ ಚೆನ್ನಾಗಿದೆ, ನಿಮ್ಮ ನೀವು ಮಾತಾಡೋದು ಇದೆಲ್ಲ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ರು. ಆದರೆ ಯಾಕೋ ಗೊತ್ತಿಲ್ಲ, ಆದರೂ ಆ ಚಾನಲ್ ಓಡಿಲ್ಲ. ಸರಿ ಅಂತಂದ್ಬಿಟ್ಟು ಇವಾಗ ಆ ಚಾನಲ್ ಆದರೂ ರನ್ನಿಂಗಲ್ಲಿದೆ, ಅದರಲ್ಲೂ ಒಂದು ವಿಡಿಯೋಸ್ ಹಾಕ್ಕೊಂಡು ಬರ್ತಾ ಇದ್ದೀನಿ, ವ್ಲಾಗ್ಸ್ ಎಲ್ಲ ಹಾಕ್ತಾ ಇದ್ದೀನಿ ಅದರಲ್ಲಿ. ಮತ್ತು ಈ ಚಾನಲ್ ಯಾಕೆ ಓಪನ್ ಮಾಡಿದ್ದು ಅಂತಂದರೆ, ನನಗೆ ಆ ಚಾನಲ್ ಸ್ವಲ್ಪ ಡೌಟ್ ಇದೆ, ಅದಕ್ಕೆ ಈ ಚಾನಲ್ ಆದರೂ ಸ್ವಲ್ಪ ಓಡಲಿ, ಈ ಚಾನಲ್ ಆದರೂ ಮಾಡಿ ಮಾಡೋಣ, ಯೂಟ್ಯೂಬಲ್ಲಿ ಒಂದು ಏನೋ ಒಂದು ಮಾಡಬೇಕು ಅಂತ ಮುಂದೆ ಬಂದಿದ್ದೀನಿ, ಹಿಂದೆ ಸರಿಯೋದು ಬೇಡ ಅಂತ ಅಂದ್ಬಿಟ್ಟು ಮತ್ತೆ ಹೊಸದೊಂದು ಚಾನಲ್ಲು ಓಪನ್ ಮಾಡಿದ್ದೀನಿ. ಫ್ರೆಂಡ್ಸ್, ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಖಂಡಿತ ನನಗೊಂದು ಸಪ್ ಒಂದು ಸಹಾಯ ಅಂತಲೇ ಅಂದ್ಕೊಳ್ಳಿ. ನಿಮ್ಮ ನಿಮ್ಮಲ್ಲಿ ಒಬ್ಬಳು ಅಂತ ನನ್ನನ್ನು ತಿಳ್ಕೊಳ್ಳಿ ಫ್ರೆಂಡ್ಸ್. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೊಂದು ನೀವು ನಾನು ಇನ್ನು ಯಾವುದೇ ಒಂದು ಉದ್ದೇಶ ಇಟ್ಕೊಂಡು ನಾನು ಯೂಟ್ಯೂಬಲ್ಲಿ ಮೆರಿಬೇಕು, ನಾನು ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅನ್ನೋ ಉದ್ದೇಶ ನನಗೆ ಯಾವುದೂ ಇಲ್ಲ. ನನಗೆ ಒಂದು ಏನೋ ಒಂದು ಯೂಟ್ಯೂಬಲ್ಲಿ ಸಾಧಿಸ್ಬೇಕು, ಸಾ ಸಾರಿ ಯೂಟ್ಯೂಬಿಂದ ನನಗೊಂದು ಸಹಾಯ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಯುಟ್ಯೂಬ್ ಮಾಡಿದ್ದೀನಿ. ಮತ್ತು ನಮ್ಮ ಯಜಮಾನ್ರು ಸಹ ಹೇಳ್ತಿರ್ತಾರೆ, ಇದೆಲ್ಲ ನಮ್ಮಂಥವ್ರಿಗೆಲ್ಲ ಬೇಡ ಬಿಟ್ಬಿಡು, ಓ ಇದೆಲ್ಲ ನಮ್ಗೆ ಆಗುತ್ತಾ ಅಂತ. ಆದರೆ ಫ್ರೆಂಡ್ಸ್, ನಿಜ ಹೇಳ್ತಿದ್ರೆ ಅದೃಷ್ಟ ಅನ್ನೋದು ನಮಗೆ ಸಿಕ್ಕಿದ್ರೆ, ನಿಮ್ಮ ಸಪೋರ್ಟ್ ಇದ್ದರೆ. ಮತ್ತು ನಮ್ಮ ಯಜಮಾನ್ರು ಹೇಳ್ತಾ ಇರ್ತಾರೆ, ಇದೆಲ್ಲ ನಮ್ಮಂಥವ್ರ್ಗ, ಇದು ನಮಗೆ ಸಪೋರ್ಟ್ ಮಾಡ್ತಾರ ಜನ ಅಂತ. ಫ್ರೆಂಡ್ಸ್, ನೀವು ಸಪೋರ್ಟ್ ಮಾಡಿದ್ರೆ ಖಂಡಿತ ನಾನು ಮುಂದೆ ಬರೋದಕ್ಕೆ ಆಗುತ್ತೆ ಫ್ರೆಂಡ್ಸ್. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕೆ ಅಂತಂದರೆ ನಾನು ಜೀವನದಲ್ಲಿ ತುಂಬ ನೊಂದಿದ್ದೀನಿ, ತುಂಬ ನೊಂದು ಅವಮಾನ ಎಲ್ಲರೂ ಈ ಹೊರಗಡೆ ಜನಗಳ ಹತ್ರ ಮತ್ತು ರಿಲೇಷನ್ ಹತ್ರ ಎಲ್ಲರಿಂದನೂ ಅವಮಾನ ಕಷ್ಟ ಅನ್ನೋದು ಎಲ್ಲರಿಂದನೂ ನಾನು ಅನುಭವಿಸಿ ಮುಂದೆ ಬಂದಿದ್ದೀನಿ ಫ್ರೆಂಡ್ಸ್. ಇಷ್ಟವರೆಗೂ ಇಲ್ಲಿವರೆಗೂ ಬಂದಿದ್ದೀನಿ. ಈಗ ನನಗೊಂದು ನಿಜ ಹೇಳ್ಬೇಕಂದ್ರೆ ನನ್ನ ಗಂಡ ಆಗಿ ಈ ಮನೆ ಆಗಲಿ ನನಗೆ ಸಿಕ್ಕಿರೋದು ನನಗೊಂದು ಅದೃಷ್ಟ ಅಂತಲೇ ಹೇಳ್ಬೋದು. ಯಾಕೆಂದರೆ ನನ್ನ ಗಂಡ ತುಂಬಾ ಒಳ್ಳೆಯವರು. ಅವರು ನನ್ನ ನನಗೇನಾದರೂ ಸ್ವಲ್ಪ ನೋವಾದರೂ ಅವರು ಸಹಿಸಲ್ಲ. ದೇವರು ನನಗೆ ಅವ್ರು ಕೊಟ್ಟಿರೋ ಒಂದು ವರ ಅಂತಲೇ ತಿಳ್ಕೊಬೋದು. ನನ್ ನನಗಿಂತ ಒಂದು ಜೀವನ ಕೊಟ್ಟಿರೋದು. ಮತ್ತು ಫ್ರೆಂಡ್ಸ್, ಈ ಥರ ಇರಬೇಕಾದ್ರೆ ನನಗೆ ಏನಾದರೂ ಅವ್ರಿಗೆ ನನಗೊಂದು ಸಪ್ಪ ಸಹಾಯ ನಾನು ಮಾಡೋಣ, ಮನೇಲೇ ಕೂತ್ಕೊಂಡು ಏನು ಮಾಡೋದಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಯುಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ. ಮತ್ತು ಬೇರೆ ಈ ಹಳ್ಳಿಗಳ ಕೆಲಸ, ಈ ಹಳ್ಳಿಗಳಲ್ಲಿ ಬೇರೆ ಯಾವ ಕೆಲಸನೂ ಮಾಡೋದಕ್ಕಾಗಲ್ಲ. ಹೋದರೆ ತೋಟದ ಕೆಲ್ಸಕ್ಕೆ ಹೋಗಬೇಕು, ಅದು ಬಿಟ್ಟರೆ ಬೇರೆ ಯಾವುದೇ ರೀತಿಲೇನು ಕೆಲಸ ಇರಲ್ಲ. ಟೈಲರಿಂಗ್ ಅಂತಂದರೆ ಟೈಲರಿಂಗು ಮಾಡೋದು ಮಾಡೋದಕ್ಕೆ ನಮ್ಮ ಯಜಮಾನ್ರು ಹೋಗ್ತಾ ಇಲ್ಲ. ಅಂದರೆ ತುಂಬ ಓವರ್ ಹೀಟ್ ಆಗುತ್ತೆ ನಿಮಗೆ. ಈಗಾಗಲೇ ಒಂದು ಸರಿ ನಾನು ಆಪ್ರೇಷನ್ ಮಾಡಿಸ್ಕೊಂಬಂದಿದ್ದೀನಿ. ಮಂತ್ಲಿ ಪ್ರಾಬ್ಲಮ್ ಪೀರಿಯಡ್ ಆದಾಗ ತುಂಬ ಹೊಟ್ಟೆ ನೋವು ಬರ್ತಾಯಿತ್ತು. ಆವಾಗ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗಿ ಹೊಟ್ಟೆ ನೋವು ಬಂದಿತ್ತು. ಆವಾಗ ನನಗೆ ಓವರ್ ಹೀಟ್ ಆಗಿತ್ತಲ್ಲ, ಅದಕ್ಕೆ ಬೇಡ, ಅದರಿಂದ ಮತ್ತೆ ಬದುಕಿ ಬಂದಿದೀಯ ನೀನು, ಪುನರ್ಜನ್ಮ ಸಿಕ್ಕಿದೆ, ಇವಾಗ ಮತ್ತೆ ನೀನು ಮಿಷಿನೆಲ್ಲ ಮಿಷಿನ್ ಮೇಲೆಲ್ಲ ಕುತ್ಕೊಂಡು ಮತ್ತೆ ನೀನು ಆ ನೋವಿಗೆ ಸಿಕ್ಕಾಕೊಂಬೇಡ ಅಂತ ಹೇಳ್ತಾರೆ. ಅದಕ್ಕೆ ಫ್ರೆಂಡ್ಸ್, ಇವಾಗ ಸರಿ ನನಗೆ ಈಸಿಯಾಗಿರೋದಂದರೆ ಯೂಟ್ಯೂಬು. ಈ ಯೂಟ್ಯೂಬಲ್ಲಿ ಈ ಕೆಲಸ ಮಾಡಬೇಕು ಅಂತಂದರೆ ಯೂಟ್ಯೂಬಲ್ಲಿ ನಾನು ಮುಂದೆ ಬರಬೇಕು, ನನಗೂ ಒಂದು ಆದಾಯ ಅನ್ನೋದು ಈ ಯೂಟ್ಯೂಬಲ್ಲಿ ಬರಬೇಕು ಅಂತಂದರೆ ನಿಮ್ಮ ಸಪೋರ್ಟು ನನಗೆ ಬೇಕು. ದಯವಿಟ್ಟು ಫ್ರೆಂಡ್ಸ್, ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊತೀನಿ. ನಿಮ್ಮ ಸಹಾಯ, ನಿಮ್ಮ ಸಪೋರ್ಟು ನನಗೆ ಬೇಕೇ ಬೇಕು. ಇಷ್ಟೇ ಫ್ರೆಂಡ್ಸ್, ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ, ಬಟ್ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಷ್ಟೇ ನಾನು ಹೇಳಿರೋದು. ಓಕೆ ಫ್ರೆಂಡ್ಸ್, ಸ್ಟಾರ್ಟ್ ಮಾಡ್ತೀನಿ, ಸ್ಟಾಪ್ ಮಾಡ್ತೀನಿ ಇಲ್ಲಿಗೆ. ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಓಕೆ, ಬಾಯ್ ಫ್ರೆಂಡ್ಸ್. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು.